ನಾಪೋಕ್ಲು ವ್ಯಾಪ್ತಿಯಲ್ಲಿ ಮಂಗಳವಾರ ಸುರಿದ ಧಾರಾಕಾರ ಮಳೆಗೆ ಚೆರಿಯಪರಂಬು ಗ್ರಾಮದಲ್ಲಿ ಕಾವೇರಿ ನದಿ ಮೈದುಂಬಿ ಹರಿದು ಜನರು ಪ್ರವಾಹದ ಸಂಕಷ್ಟವನ್ನು ಎದುರಿಸ್ತಾ ಇದ್ದ ಸಂದರ್ಭ ಗ್ರಾಮದ ನಿವಾಸಿ ಪರವಂಡ ಸಿರಾಜ್ ಎಂಬುವರು ಪ್ರವಾಹದ ನೀರಲ್ಲಿ ಸಿಲುಕುತ್ತಿದ್ದ ನಾಯಿಮರಿಗೆ ಜೀವರಕ್ಷಣೆ ನೀಡಿ ಮಾನವೀಯತೆ ಮೆರೆದಿದ್ದಾರೆ. ಗ್ರಾಮದಲ್ಲಿರುವ ತನ್ನ ಮನೆಯ ಸುತ್ತಲೂ ಕಾವೇರಿ ನದಿ ಪ್ರವಾಹ ಬಂದು ಆವರಿಸಿ ದಿಕ್ಕು ತೋಚದೆ ಮನೆಯ ವಸ್ತುಗಳನ್ನು ಸ್ಥಳಾಂತರ ಮಾಡುವ ಭರದಲ್ಲಿದ್ದಾಗ ಪ್ರವಾಹ ಆವರಿಸಿದ್ದ ತನ್ನ ಮನೆಯ ಸಮೀಪದ ಸ್ಮಶಾನದ ಕಟ್ಟಡವೊಂದರಿಂದ ನಾಯಿ ಮರಿಯ ಕೂಗು ಸಿರಾಜ್ ಅವರ ಕಿವಿಗೆ ಕೇಳಿಬಂದಿದೆ. ತಕ್ಷಣ ಗೆಳೆಯನ ಜೊತೆ ಅಲ್ಲಿಗೆ ತೆರಳಿದ ಸಿರಾಜ್ ಅವರ ಕಣ್ಣಿಗೆ ಕಂಡಿದ್ದು ನಾಯಿ ಮರಿಯೊಂದು ತಾಯಿ ಇಲ್ಲದೆ ಒಂಟಿಯಾಗಿ ತನ್ನ ಸಮೀಪವಿರುವ ಪ್ರವಾಹದ ನೀರಲ್ಲಿ ಮುಳುಗುವ ಹಂತಕ್ಕೆ ತಲುಪಿ ಜೀವರಕ್ಷಣೆಗಾಗಿ ಕೂಗುತ್ತಿರುವ ದೃಶ್ಯ. ತಕ್ಷಣ ಹಿಂದೆ ಮುಂದೆ ನೋಡದೆ ಬಾಕ್ಸ್ ಒಂದನ್ನು ತಂದು ನಾಯಿ ಮರಿಯನ್ನ ಅದರಲ್ಲಿಟ್ಟು ಮನೆಗೆ ಕರೆತಂದು ಆರೈಕೆ ಮಾಡಿ ಮಾನವೀಯತೆ ಮೆರೆದು ಜನರ ಪ್ರಶಂಸೆಗೆ ಪಾತ್ರರಾಗಿದ್ದಾರೆ. KODAGU CHANNEL news, Zakariya Napoklu.
ಇಡೀ ಚೆರಿಯಪರಂಬು ಗ್ರಾಮವೇ ಆ, ಮುಳುಗಡೆಯಾಗುತ್ತಿದ್ದ ಒಂದು ಸಂದರ್ಭದಲ್ಲಿ ನಾನು ನನ್ನ ಮನೆಯ ವಸ್ತುಗಳನ್ನು ಸ್ಥಳಾಂತರಿಸುತ್ತಿದ್ದಾಗ ಆ, ಪಕ್ಕದ ಸ್ಮಶಾನದಿಂದ ಒಂದು ಆ, ನಾಯಿ ಮರಿಯ ಶಬ್ದವು ಕೇಳಿಬಂತು. ತಕ್ಷಣ ನಾನು ಮತ್ತು ನನ್ನ ಆ, ಗೆಳೆಯ ಅಲ್ಲಿಗೆ ಧಾವಿಸಿ ಹೋದಾಗ ಅಲ್ಲಿ ಒಂದು ನಾಯಿ ಮರಿಯು ಕಂಡು ಬಂತು. ಆ ನಾಯಿ ಮರಿಯನ್ನು ಅಲ್ಲಿಂದ ತಂದು ನನ್ನ ಮನೆಯಲ್ಲಿ ಇರಿಸಿಕೊಂಡು ಅದಕ್ಕೆ ಹಾಲು ಮತ್ತು ಇನ್ನಿತರ ವಸ್ತುಗಳನ್ನು ಕೊಟ್ಟು ಅದನ್ನು ಆರೈಕೆ ಆ, ಮಾಡಿದ್ದೇನೆ.